ಕೈಗಾರಿಕಾ ಪ್ರದೇಶಕ್ಕೆ ಭೂ ಸ್ವಾಧೀನ ಪ್ರಕ್ರಿಯೆಗೆ ಎಂದು ಅಧಿಕಾರಿಗಳು ಆಗಮಿಸಿದಂತಹ ವೇಳೆ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಮಾತನಾಡಿ, ಇಲ್ಲಿ ಅನೇಕ ದಲಿತರು, ಕಡು ಬಡವ ರೈತರು ಇದ್ದು ಭೂಮಿ ಸರ್ಕಾರಕ್ಕೆ ನೀಡಿದ್ರೆ ನಿರ್ಗತಿಕರಾಗೋದು ಖಚಿತವಾಗಿದೆ. ಈ ಹಿಂದೆ ನಡೆದ ಸಭೆಯಲ್ಲಿ ರೈತರು ನಾನು ಭೂಮಿಯನ್ನ ಕೊಡೋದಿಲ್ಲ ಅಂತ ಬರೆದುಕೊಟ್ಟಿದ್ದಾರೆ. ಇವತ್ತು ಸಹ ಅಷ್ಟೇ, ನಾವು ಯಾರು ಬ್ರೋಕರ್ಸ್ ಅಲ್ಲ, ಇಲ್ಲಿ ರಾಜಕಾರಣ ಮಾಡಲು ಬಂದಿಲ್ಲ, ನಾನು ಎರಡು ವರ್ಷ ಮೂರು ತಿಂಗಳಿನಿಂದ ಹೊರಬಂದಿಲ್ಲ ಅಂತ ತಿಳಿಸಿದರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯದರೂರು ಗ್ರಾಮದಲ್ಲಿ ಕೈಗಾರಿಕಾ ವಲಯ ಸ್ಥಾಪಿಸಲು ಬಂದಿದ್ದ ಭೂ ಸ್ವಾಧೀನ ಅಧಿಕಾರಿಗಳೊಂದಿಗೆ ರೈತರೊಂದಿಗೆ ಸಮಾಲೋಚಿಸಿ ಮಾತನಾಡಿದ್ರು. ಈ ಗ್ರಾಮದಲ್ಲಿ ಅತಿ ಸಣ್ಣ ರೈತರಿದ್ದು ಸರ್ಕಾರ ಕೈಗಾರಿಕಾ ವಲಯವನ್ನು ಸ್ಥಾಪಿಸಲು ಭೂಮಿಯನ್ನ ಸಾವಿರದ ನಲವತ್ನಾಲ್ಕು ಎಕರೆ ಸರ್ವೆ ಭೂಮಿಯನ್ನ ವಶಕ್ಕೆ ಪಡೆಯಲು ಸರ್ಕಾರ ತೀರ್ಮಾನಿಸಿ ಪ್ರಕಟಣೆ ಹೊರಡಿಸಿ ಭೂ ಸ್ವಾಧೀನ ಮಾಡಿಕೊಡಲು ನೋಟಿಸ್ ನೀಡಿದೆ. ನೋಟಿಸ್ ಬಂದಿರುವ ರೈತರನ್ನ ನಾನು ಮಾತನಾಡಿಸಿದೆ. ಭೂಮಿಯನ್ನ ಕೊಡ್ತೇವೆ ಅಂತ ಯಾವ ರೈತರು ಸ್ಥಳಕ್ಕೆ ಬಂದಿಲ್ಲ. ನನ್ನ ಬಳಿ ಬಂದ ಎಪ್ಪತ್ತೊಂಬತ್ತು ರೈತರು ನನಗೆ ಮೂರು ಗುಂಟೆ ಇದೆ, ಆರು ಗುಂಟೆ ಮಾತ್ರ ಇದೆ ಅಂತ ಹೇಳಿ ತಮ್ಮ ನೋವನ್ನ ತೋಡಿಕೊಂಡು ನಾವು ನಮ್ಮ ಭೂಮಿಯನ್ನ ಕೊಡೋದಿಲ್ಲ ಎಂದಿದ್ದಾರೆ. ಏನೇ ಆಗಲಿ ಇಲ್ಲಿಂದ ಸರ್ಕಾರಕ್ಕೆ ತಪ್ಪು ಮಾಹಿತಿ ಹೋಗಿದೆ ಅಂದ್ರು. ಸ್ವ ಇಚ್ಛೆಯಿಂದ ಯಾವ ರೈತರು ಭೂಮಿಯನ್ನ ಕೊಟ್ರೆ ತಗೊಳ್ಳಿ, ರೈತರು ಕೊಡೋದಿಲ್ಲ ಅಂದ್ರೆ ಆ ಜಮೀನು ಮುಟ್ಟಬಾರದು ಅಂತ ಎಚ್ಚರಿಸಿದ್ರು. ಅವರ ರಕ್ಷಣೆಗೆ ನಾವು ಇದ್ದೇವೆ ಅಂತ ಕೂಡ ಹೇಳಿದ್ರು. ಇತ್ತೀಚೆಗೆ ಮುಖ್ಯಮಂತ್ರಿಗಳು ದೇವನಹಳ್ಳಿಯ ಭೂ ಸ್ವಾಧೀನದ ಬಗ್ಗೆ ನಾವು ಇಷ್ಟವಿಲ್ಲದೆ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಳ್ಳೋದಿಲ್ಲ ಅಂತ ಭೂ ಸ್ವಾಧೀನವನ್ನ ಡ್ರಾಪ್ ಮಾಡಿದ್ದೇವೆ ಎಂದಿದ್ದಾರೆ. ಸ್ವ ಇಚ್ಛೆಯಿಂದ ಕೊಡುವವರು ಕೊಡ್ಲಿ, ಯಾವುದೇ ಕಾರಣಕ್ಕೂ ಬಲವಂತವಾಗಿ ಭೂಮಿಯನ್ನ ವಶಕ್ಕೆ ಪಡಿಬಾರದು ಅಂತ ಅಧಿಕಾರಿಗಳಿಗೆ ಸೂಚಿಸಿದ್ರು. ಸರ್ಕಾರ ಭೂಮಿ ಇದ್ರೆ ಸಾವಕಾಶವಾಗಿ ಕೈಗಾರಿಕಾ ವಲಯವನ್ನು ಸ್ಥಾಪಿಸಿ, ನಮ್ಮ ಅಭ್ಯಂತರ ಇಲ್ಲ. ಬಲವಂತವಾಗಿ ಭೂಮಿಯನ್ನ ಪಡೆದ್ರೆ ದೇವನಹಳ್ಳಿ ರೀತಿ ಮತ್ತೊಂದು ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಸಿದ್ರು. ಭೂಮಿ ಉಳಿಸಲು ಹೋರಾಟ ಹಮ್ಮಿಕೊಳ್ಳಲಾಗುವುದು. ವಿಶೇಷ ಭೂ ಸ್ವಾಧೀನಾಧಿಕಾರಿ ವೆಂಕಟಲಕ್ಷ್ಮಮ್ಮ ಮಾತನಾಡಿ, ಈ ಹಿಂದೆ ಗೈರಾಜರಾದವರಿಗೆ ಇಂದು ಅವಕಾಶ ನೀಡಿದ್ದೇವೆ. ಸಾವಿರದ ಇನ್ನೂರ ಎಪ್ಪತ್ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆಗೆ ಪ್ರಾಥಮಿಕ ಅಧಿಸೂಚನೆ ಮಾಡಲಾಗಿದೆ. ಶೇಕಡ ಎಪ್ಪತ್ತರಷ್ಟು ವಿಚಾರಣೆ ಈಗಾಗಲೇ ಮುಗಿದಿದೆ. ಮುನ್ನೂರ ಎಪ್ಪತ್ತೆರಡು ಖಾತೆ ನಂಬರ್ಸ್ ಇದ್ದು ನೂರ ಐವತ್ತು ಸರ್ವೆ ನಂಬರ್ ಉಳಿದಿದೆ. ಕೆಲ ರೈತರು ಭೂಮಿಯನ್ನು ಕೊಡಲು ಒಪ್ಪಿರೋದಿಲ್ಲ ಎಂಬ ಪ್ರಶ್ನೆಗೆ ನಾನು ರೈತರ ಅಭಿಪ್ರಾಯವನ್ನ ಸರ್ಕಾರದ ಗಮನಕ್ಕೆ ತರ್ತೇನೆ ಅಂತ ಹೇಳಿದ್ರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಕೆಲವರ ಹೆಸರಲ್ಲಿ ಖಾತೆ ಒಬ್ಬರ ಹೆಸರಲ್ಲಿದೆ, ನಾಲ್ಕು ಎಕರೆ ಇದೆ, ವಾರಸುದಾರರು ಹತ್ತು ಜನ ಇದ್ದಾರೆ. ನೂರಕ್ಕೆ ತೊಂಬತ್ತು ಭಾಗ ಇಲ್ಲಿ ನಾವು ನೋಡಿರೋರ ಪೈಕಿ ಸಣ್ಣ ರೈತರುಗಳೇ ಇದ್ದಾರೆ. ಇಷ್ಟಾದರೂ ಕೂಡ ಈ ದೇಶದಲ್ಲಿ ಸಂವಿಧಾನ ಸರ್ವೋಚ್ಚ. ಸಂವಿಧಾನಕ್ಕೆ ಮೀರಿದವರು ತಾವು ಅಲ್ಲ, ನಾನು ಅಲ್ಲ, ಅವರು ಅಲ್ಲ. ಚೌಕಟ್ಟಿನೊಳಗೆ ನಾವು ಕೆಲಸ ಮಾಡಬೇಕಾಗುತ್ತೆ. ಈಗ ಆತರಾತ್ರವಾಗಿ ನೋಟಿಫಿಕೇಶನ್ ಹೊರಡಿಸಿದ್ರೆ ಒಂದು ವರ್ಷ ಆಗೋಯ್ತು. ವಹಿವಾಟು ಮಾಡಬಾರ್ದು ಅಂತೇಳಿ ಸಬ್ ರಿಜಿಸ್ಟರ್ ಆಫೀಸ್ಗೆ ನೀವು ಇನ್ಸ್ಟ್ರಕ್ಷನ್ ಪಡಬಾರ್ದು, ಕಷ್ಟ ಎಲ್ಲ ರೈತರ ಆಯ್ತು, ಕಳೆದೇ ಹೋಯ್ತು. ಈಗ ತಾವು ನೋ ಮೊನ್ನೆ ಕೆಲವರು ಕೇಳಿದಿರಂತೆ, ಮೊನ್ನೆ ನೀವು ಬಂದಾಗ ಹಿಂದಿನ ಮೀಟಿಂಗಲ್ಲಿ ಸುಮಾರು ಜನ ರೈತರು ಬಂದು ಹೇಳಿದ್ರು. ಇವತ್ತು ನಾವು ಬಂದು ಕೂತವ್ರಿಗೆ ಎದುರುಗಡೆ ಚೇರ್ ಹಾಕಿ ಕೂರಿಸಿ ಏನಪ್ಪ ಏನು ನಾವು ಹೇಳೋದಿಷ್ಟೇ, ಅವರೆಲ್ಲರ ಎದುರಿಗೆ ಅವ್ರಿಗೂ ಅರ್ಥ ಆಗುವಾಗೆ ನಿಮಗೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಯಾರಾದರೂ ರೈತರು ತಮ್ಮ ಭೂಮಿಯನ್ನ ಖುಷಿಯಿಂದ ಸ್ವಇಚ್ಛೆಯಿಂದ ನಮಗೆ ಸಾಕಾಗಿದೆ ವ್ಯವಸಾಯ ಬಿಟ್ಕೊಡ್ತೀವಿ ಅಂದ್ರೆ ನೀವು ಮಾರಾಯನ ತಗೊಂಡೋಗ್ರಿ, ಸ್ವಾಧೀನ ಮಾಡ್ಕೊಳ್ಳಿ, ನಮ್ದೇನಾಗ್ತದೆ. ಆದ್ರೆ ಇಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ರೈತ ನಾವು ಬಿಡೋಕ್ ತಯಾರಾಗಿಲ್ಲ ಅಂದ್ರೆ ಅದ್ರ ಪೈಕಿ ಒಂದು ಕುಂಟೆ ಕೂಡ ನೀವು ಸ್ವಾಧೀನ ಮಾಡೋದಕ್ಕೆ ನಾವು ಬಿಡುವುದಿಲ್ಲ, ಆಗುವುದಿಲ್ಲ, ಮಾಡಕೂಡ್ದು. ಇದು ನಮ್ಮ ಸ್ಪಷ್ಟ ಅಭಿಪ್ರಾಯ. ನಿಮಗೂ ಕಾನೂನು ಅರ್ಥವಾಗುತ್ತೆ. ನಾವು ಶಾಸನ ರಚನೆ ಮಾಡೋ ಸ್ಥಾನದಲ್ಲಿದ್ವಿ, ಇವತ್ತು ಕೆಳಗಿಳಿದಿದ್ದೀವಿ. ಇದೆಲ್ಲ ಜೀವನದಲ್ಲಿ ಚಕ್ರ ನಡೀತಾ ಇದೆ. ಬಲಾತ್ಕಾರದಿಂದ ಭೂಮಿಯನ್ನ ವಶಪಡಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ಮಾಡಬಾರ್ದು. ಸ್ವಇಚ್ಛೆಯಿಂದ ಕೊಡೋದನ್ನು ನೀವು ತಗೊಳಕ್ಕೆ ನಮ್ಮ ಅಭ್ಯಂತರ ಇರುವುದಿಲ್ಲ. ನಾನು ಅವ್ರಿಗೆಲ್ಲ ಏನ್ ಬುದ್ಧಿವಾದ ಹೇಳಿದೆ ಅಂದ್ರೆ, ಕ್ಯೂನಲ್ಲಿ ನಿಂತ್ಕೋಬೇಕು, ನುಗ್ಗಿ ಬರಬಾರ್ದು. ಒಬ್ರೊಬ್ರಾಗಿ ಎಲ್ಲರೂ ಒಬ್ಬರೇ ತಗೊಂಡು ಕೊಟ್ರೆ ಅದು ಕೂಡ ಮತ್ತೆ ತಪ್ಪರ್ಥ ಕಲ್ಪನೆ ಮಾಡುತ್ತೆ. ಸಂಘಟನೆ ಮಾಡ್ಕೊಂಡಿದ್ದೀರಿ, ಗ್ಯಾಂಗ್ ಹಂಗೂ ಆಗ್ಬಾರ್ದು. ಒಬ್ರೊಬ್ರು ಬಂದು ಕೂತ್ಕೊಂಡು ನೀವೇನು ಬರ್ದಿದ್ದೀರಿ, ನಿಮ್ದು ಯಾವ ಸರ್ವೆ ನಂಬರು, ಯಾವ ಊರು, ನಿಮ್ಗೆ ಇಷ್ಟ ಇದೆ ಇಲ್ಲ ತಿಳಿಸ್ಬಿಡಿ. ನಾವು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡ್ಕೊಳ್ತೇವೆ. ಭೂ ಸ್ವಾಧೀನ ಅಧಿಕಾರಿಯಾಗಿದ್ದೀರಿ, ದೇವನಹಳ್ಳಿ ಇದು ಮೊನ್ನೆ ತಾನೇ ತೀರ್ಮಾನ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ ಬಹಿರಂಗವಾಗಿ ಹೇಳಿದ್ದಾರೆ, ನಾವು ಇಷ್ಟ ಇಲ್ಲದೆ ಇರ್ತಕ್ಕಂಥದ್ದು ದೌರ್ಜನ್ಯದಿಂದ ತಗೊಳ್ಳೋದಿಲ್ಲ, ನೋಟಿಫಿಕೇಶನ್ ಡ್ರಾಪ್ ಮಾಡಿದ್ದೇವೆ ಅನ್ನೋ ಪದ ಉಪಯೋಗಿಸಿದ್ದಾರೆ. ಸ್ವಇಚ್ಛೆಯಿಂದ ಕೊಡೋರಿಗೆ ನಮ್ದು ಇವಾಗಲೂ ನಾವು ಹೇಳೋದಷ್ಟೇ, ಬೇರೆ ಇನ್ನೇನು ಮಾತುಕತೆಗೆ ಅವಕಾಶ ಇಲ್ಲ. ಅತ್ಯಂತ ಸೌಹಾರ್ದಯುತವಾಗಿ ನಡ್ಕೊಂಡು ಹೋಗುತ್ತೆ. ರೈತರಿಗೆಲ್ಲ ತಿಳುವಳಿಕೆ ಕೊಟ್ಟಿದ್ದೀವಿ. ಇಲ್ಲಿ ರಾಜಕಾರಣವೂ ಇಲ್ಲ, ಎಲೆಕ್ಷನ್ನೂ ಇಲ್ಲ, ಯಾರ ಹೆಸರು ನಾವು ತಗೊಳ್ಬೇಕಾಗಿಲ್ಲ, ಅನಾವಶ್ಯಕವಾಗಿ ಕೆಲಸಕ್ಕೆ ಬಾರದ ಪದಗಳನ್ನು ಬಳಸಬೇಕಾಗಿಲ್ಲ. ಸರ್ಕಾರದ ಉದ್ದೇಶ ಇಲ್ಲಿ ಸಫಲ ಆಗೋದಿಲ್ಲ, ಬೇರೆ ಇನ್ನೆಲ್ಲಾದ್ರೂ ಮಾಡಲಿ. ಇದುವರೆಗೆ ನಾವು ವಿಚಾರಣೆ ಮಾಡಿದ್ರೆ ಬಹುತೇಕ ತೊಂಬತ್ತು ಭಾಗ ಜನರಿಗೆ ಇಷ್ಟ ಇಲ್ಲ. ಈ ವೇಳೆ ಇಲ್ಲಿ ಸರ್ಕಾರದ ಭೂಮಿ ಇತ್ತು, ಸರ್ಕಾರದ ಭೂಮಿ ಬೇಕಾದ್ರೆ ತಗೊಂಡು ಮಾಡ್ಲಿ, ನಮ್ದೇನು ಆಕ್ಷೇಪ ಇಲ್ಲ. ಇಷ್ಟನ್ನು ಮಾಡಿಮ್ಮ, ಒಳ್ಳೇದಾಗ್ಲಿ, ಎಲ್ಲ ಸಹಕರಿಸ್ತಾರೆ, ಕ್ಯೂನಲ್ಲಿ ಬಂದು ನಿಂತ್ಕೊಳ್ತಾರೆ. ಅವ್ರಿಗೂ ಒಂದು ಮಾತು ಹೇಳ್ಬಿಡ್ತೀವಿ ನಾವು.